ಕಳೆದ ಸುಮಾರು ಎಂಟು ವರ್ಷಗಳಿಂದ ನಡೆದಂತಹ ಕಾಮಗಾರಿಯ ಬಳಿಕ ಕಲ್ಲಡ್ಕ ಫ್ಲೈಓವರ್ ಜೂನ್ ಎರಡರ ಸೋಮವಾರ ಸಂಚಾರಕ್ಕೆ ಮುಕ್ತಗೊಂಡಿದೆ. ಮಾಣಿಯಿಂದ ಬಿಸಿ ರೋಡ್ಗೆ ಆಗಮಿಸುವ ಫ್ಲೈಓವರ್ ರಸ್ತೆಯಲ್ಲಿ ಪ್ರಾಯೋಗಿಕವಾಗಿ ವಾಹನ ಸಂಚಾರಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅನುವು ಮಾಡಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಬಂಟ್ವಾಳ ತಾಲೂಕಿನ ಕಲ್ಲಡ್ಕದಲ್ಲಿ ಎರಡು ಪಾಯಿಂಟ್ ಒಂದು ಕಿಲೋಮೀಟರ್ ಉದ್ದದ ಫ್ಲೈಓವರ್ ನಿರ್ಮಾಣ ಕಾಮಗಾರಿ ಬಿಸಿ ರೋಡ್ನಿಂದ ಅಡ್ಡಹೊಳೆವರೆಗೆ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಹೆದ್ದಾರಿ ಕಾಮಗಾರಿಯ ಭಾಗವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭಗೊಂಡಿತ್ತು. ಹಲವು ಕಾರಣಗಳಿಂದ ವಿಳಂಬಗೊಂಡು ಕುಂಟುತ್ತ ಸಾಗಿದ್ದ ಕಲ್ಲಡ್ಕ ಫ್ಲೈಓವರ್ ಕಾಮಗಾರಿ ಇದೀಗ ಪೂರ್ಣಗೊಂಡಿದ್ದು ವಾಹನ ಸಂಚಾರ ಅವಕಾಶವನ್ನ ಕಲ್ಪಿಸಿದೆ. ಸೋಮವಾರ ಫ್ಲೈಓವರ್ನ ಆರಂಭಿಕ ಭಾಗವಾದ ಪೂರ್ಲಿಪಾಡಿಯಲ್ಲಿ ಆರ್ಎಸ್ಎಸ್ನ ಮುಖಂಡ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಅನಧಿಕೃತ ಉದ್ಘಾಟನೆಯನ್ನ ನೆರವೇರಿಸಿದ್ರು. ಅಲ್ಲದೆ ಈ ಮೇಲ್ಸೇತುವೆಗೆ ಕಲ್ಲಡ್ಕ ಶ್ರೀರಾಮ ಮೇಲ್ಸೇತುವೆ ಎಂಬುದಾಗಿ ನಾಮಕರಣ ಕೂಡ ಮಾಡಿಕೊಂಡು ಶ್ರೀರಾಮನ ಭಾವಚಿತ್ರಕ್ಕೆ ಆರತಿ ಬೆಳಗಿಸಿ ಬಳಿಕ ತೆಂಗಿನಕಾಯಿ ಒಡೆದು ಚಾಲನೆಯನ್ನ ನೀಡಿದ್ರು. ಸರ್ಕಾರದ ಅನುದಾನದಿಂದ ಅನುಷ್ಠಾನಗೊಂಡ ಮೇಲ್ಸೇತುವೆ ಕಾಮಗಾರಿಯ ಸಾಂಕೇತಿಕ ಉದ್ಘಾಟನೆಗೆ ಸಂಸದರು, ಶಾಸಕರು, ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇರೋದು ಸಹಜ. ಆದರೆ ಇಲ್ಲಿ ಬಿಜೆಪಿಯ ಮುಖಂಡರು ಮತ್ತು ಕಾರ್ಯಕರ್ತರು ಮಾತ್ರ ಉಪಸ್ಥಿತರಿದ್ದರು. ಇದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಇಡೀ ರಾಜ್ಯಕ್ಕೆ ಭಾರಿ ದೊಡ್ಡದಾದಂತ ಸಂಪರ್ಕ ಮೇಲ್ಸೇತುವೆ ಅದು ಕಲ್ಲಡ್ಕದಲ್ಲಿ ನಿರ್ಮಾಣ ಆಗಿದೆ. ಕೆಎನ್ಆರ್ ಸಂಸ್ಥೆಯವರು ಹೇಳಿದ ಸಮಯಕ್ಕೆ ಸರಿಯಾಗಿ ತುಂಬಾ ಚೆನ್ನಾಗಿ ಯಾವುದೇ ರೀತಿಯ ಮೋಸ ವಂಚನೆ ಇಲ್ಲದೆ ಈ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇಡೀ ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂತ ಈ ನ್ಯಾಷನಲ್ ಹೈವೇಯಲ್ಲಿ ಅತ್ಯಂತ ದೀರ್ಘವಾಗಿರುವಂತಹ ಉದ್ದದ ಒಂದು ಮೇಲ್ಸೇತುವೆ ಅದು ಕಲ್ಲಡ್ಕದಲ್ಲಿರುವಂತಹ ಶ್ರೀರಾಮ ಮೇಲ್ಸೇತುವೆ ಕಲ್ಲಡ್ಕ. ಅದಕ್ಕೋಸ್ಕರ ಅದರ ಕಾರಣೀಭೂತರಾದಂಥ ಕೇಂದ್ರ ಮಂತ್ರಿಗಳಾದಂಥ ನಿತೀಶ್ ಗಡ್ಕರಿ ನಿತಿನ್ ಗಡ್ಕರಿ ಅವರು ಹಾಗೂ ನರೇಂದ್ರ ಮೋದಿ ಅವರು, ಅವರಿಬ್ಬರ ಸಹಕಾರದಿಂದ ಭಾರಿ ದೊಡ್ಡ ಪ್ರಮಾಣದ ಒಂದು ಮೇಲ್ಸೇತುವೆ ಇಲ್ಲಿ ಎಲ್ಲಾ ಜನರಿಗೆ ಅನುಕೂಲ ಆಗುವ ಹಾಗೆ ಆಗಿದೆ. ಅದರ ಪ್ರಾರಂಭ ಒಂದು ಪ್ರಾರಂಭದ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ. ಅದಕ್ಕೋಸ್ಕರ ಗಣಪತಿಯನ್ನು ರಾಮನನ್ನು ನೆನೆಸಿ ಈ ಮೇಲ್ಸೇತುವೆ ಉದ್ಘಾಟನೆಯ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ.
बोलो भारत माता के, भारत माता के, वंदे वंदे।